ఏమిటి పెరికేకి వచ్చేది? నేను ఉంటాను, నాకు అవసరం లేదు. వద్దు, ఇడ్సడే అయ్యా, నేను ఉండాలి, ఉంటాను. వద్దు, నేను ఉంటాను. పెద్దోడు పోయా బాగా.
నిలబడుకోరా.
లేదు, వద్దు వద్దు, మన ఆశీర్వాదం.
మాకెవరికి చెప్పండి అయిప కానీ ఫంಕ್ಷನ್ ఉంది రాండి పోయి. ನಮ್ಮ ಕೊತ್ತೂರು ಆಂಜು ಬಾಸು ಅಂತಾರೆ ಮತ್ತು ಆಂಜನೇಯಲು ಅಂತಾರೆ, ಎರಡು. ನಾನು ಹೇಳಿದ್ದೀನಿ ಆಂಜನೇಯಲು ಅಂತ ಇಟ್ಕೊಪ್ಪ, ಅದು ತುಂಬ ಒಳ್ಳೇದಾಗುತ್ತೆ ಅಂತೇಳಿ. ಇವರು ಇವತ್ತಿನ ದಿನ ನಮ್ಮನ್ನು ಕರೆದ್ರು. ನಮ್ಗೆ ಏನು ಅಂತ ಗೊತ್ತಿಲ್ಲ, ಊಟ ಹಾಕಬೇಕು ಅಂತೇಳಿ. ಏನಪ್ಪ ಶ್ರಾವಣ ಮಾಸದಲ್ಲಿ ಊಟ ಇಟ್ಕೊಂಡಿದ್ದೀಯಲ್ಲ ನೀನು, ಹೇಗೆ ಅಂತ ಹೇಳಿದ್ರೆ, ಇಲ್ಲ ನಾ ಅದು ಇದು ಎರಡೂ ಮಾಡಿಸಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಕಟೌಟ್ ಮಧ್ಯ ಹೇಳಿದ್ರೆ ಬರ್ತ್ಡೇ ಅಂತಾಯಿತು. ಆಮೇಲೆ ನಾವು ಬಂದ್ವಿ. ಆತನಿಗೆ ಇವತ್ತು ಒಂದು ಹುಟ್ಟಿದಬ್ಬದ ದಿನ. ಅವರ ಆಯುರ ಆರೋಗ್ಯ, ಅವರ ಐಶ್ವರ್ಯ, ಅಧಿಕಾರ, ಅವ್ರ ಕುಟುಂಬ ಸಮೇತ ಎಲ್ಲ ಶಾಂತಿ ರೀತಿಯಾಗಿ ಬಾಳಿ ಬೆಳಗಲಿ ಅಂತೇಳಿ ನಾನು ಮೊದಲನೇದಾಗಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಾನುಲ್ಲಾ ಸಾಹೇಬರು ಮತ್ತು ವೆಂಕಟೇಶ್ ಗೌಡರು ಮತ್ತು ಕಾರ್ಗಿಲ್ ವೆಂಕಟೇಶು ಮತ್ತು ಅಕ್ಮಲ್ ಸಾಹೇಬರು ಮತ್ತು ನಾರಾಯಣು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ನಮ್ಮೂರೆಲ್ಲ ವೇಣು, ಸೋಮು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಕೂಡ ಹೇಳ್ತಾ ನಾವು ಇವತ್ತು ಒಂದು ದಿನ ಜಾಸ್ತಿ ವರ್ಷ ವರ್ಷ ಇಟ್ಕೊಂಡಿದ್ದಾರೆ. ಹೋದ ವರ್ಷ ನಮಗೆ ಗೊತ್ತಿಲ್ಲ, ಆಮೇಲೆ ಬಂದ ಮೇಲೆ ಇಲ್ಲಿ ಆಯ್ತು, ಇದಾಯಿತು. ಹೋದ ವರ್ಷ ಕೂಡ ಒಂದು ತಾಲೂಕಿನ ಜನಗೆ ಸ್ನೇಹಿತರು, ಅವ್ರ ಜೊತೆಯಲ್ಲಿ ಒಡನಾಟ ಇರೋವರೆಗೂ ಎಲ್ರಿಗೂ ಕೂಡ ಒಂದು ದಿನ ಊಟ ಇಟ್ಟು ಗೌರವಿಸ್ತಕ್ಕಂಥ ಸಂಪ್ರದಾಯ ಆತ್ಮಲ್ಲಿದೆ. ಇದು ಒಳ್ಳೇದಾಗಲಿ, ಇನ್ನೂ ಹೆಚ್ಚಾಗಿ ಬೆಳೀಲಿ. ತಾಲೂಕಿನಂತ ಒಂದು 4-5 ಸಾವಿರ ಜನಕ್ಕೆ ಒಂದು ವರ್ಷಕ್ಕೆ ಒಂದ್ಸಲಿ ಪಾಪ ಅನ್ನ ಬಡಿಸ್ತಾ ಇದ್ದಾರೆ, ಕಷ್ಟ ಸುಖಗಳಲ್ಲಿ ಆಗ್ತಾ ಇದ್ದಾರೆ. ಆತಗೊಂದು ಆಸೆ ಕೂಡ ಇದೆ, ಏನು ನಾನು ರಾಜಕೀಯದಲ್ಲಿ ಬರಬೇಕು, ಸಮಾಜ ಸೇವೆ ಮಾಡ್ತಾ ಇದ್ದೇನೆ, ಮಾಡ್ದಿರ ಬರ್ತಿಲ್ಲ, ಸಮಾಜ ಸೇವೆ ಮಾಡ್ತಾ ಇದ್ದು ಆಮೇಲೆ ಬರ್ದಿರಲ್ಲಿ ಅವೆಲ್ಲ ಕೂಡ ಆತನಿಗೆ ಒಳ್ಳೇದಾಗಿ ಬೆಳಗಲಿ, ಬಾಳಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಜನರಿಗೆಲ್ಲ ಒಳ್ಳೆ ಬುದ್ಧಿ ಬರಲಿ ಅಂತೇಳಿ ಆಂಜು ಬಾಸ್ಗೆ ಮತ್ತೊಂದು ಸಲ ಕೂಡ ಆಶೀರ್ವಾದ ಮಾಡ್ತಾ ನಾನು ಮಾತು ಮುಕ್ತಾಯ ಇದ್ದೀನಿ. ಏನು ರಾಜಕೀಯ ಮಾತಾಡೋದು ಬೇಡ.
ಜನಪ್ರಿಯ, ಜನಮೆಚ್ಚಿದ.